ಇಂದಿನಿಂದ ಕಟ್ಟುನಿಟ್ಟಿನ ಹೆಲ್ಮೆಟ್ ಕಡ್ಡಾಯ. ಎಚ್ಚರ, ಎಚ್ಚರ, ಎಚ್ಚರ. ಚಿಕ್ಕಬಳ್ಳಾಪುರ ತಾಲೂಕಿನ ಪೆರೇಸಂದ್ರ ಪೊಲೀಸ್ ಠಾಣೆಗಳು ವ್ಯಾಪ್ತಿಯ ವಾಹನ ಸವಾರದಾರರಿಗೆ ಇಂದಿನಿಂದ ಹೆಲ್ಮೆಟ್ ಕಟ್ಟುನಿಟ್ಟಿನ ಕಡ್ಡಾಯ, ಕಾನೂನು ಪಾಲನೆ ಮಾಡಲೇಬೇಕೆಂದು ಸರ್ಕಲ್ ಇನ್ಸ್ಪೆಕ್ಟರ್ ಮುನಿಕೃಷ್ಣಪ್ಪರವರು ಎಚ್ಚರಿಕೆ ನೀಡಿದ್ದಾರೆ. ಪೆರೇಸಂದ್ರ ಪೊಲೀಸ್ ಠಾಣಾಧಿಕಾರಿ ಗುಣವತಿ, ಮುಖ್ಯಪೇದೆ ಶ್ರೀನಿವಾಸ್, ಗಣೇಶ್, ಬಾಬ್ಜಾನ್, ಮಂಜುನಾಥ್, ಮಧು, ಯುಮನಿ, ವಿಶ್ವನಾಥ್. ಇನ್ನು ಕಾರ್ಯಕ್ರಮದಲ್ಲಿ ಹಲವಾರು ಸಾರ್ವಜನಿಕರು, ದ್ವಿಚಕ್ರ ವಾಹನ ಸವಾರರು, ಲಾರಿ ಸಂಘದ ಸದಸ್ಯರುಗಳು, ಆಟೋ ಚಾಲಕರು, ಹೆಚ್ಚಿನ ಸ್ಥಳೀಯ ಸಾರ್ವಜನಿಕರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಇವತ್ತಿಂದ ಡಿಸೆಂಬರ್ ಹನ್ನೆರಡನೇ ತಾರೀಕು ಇವತ್ತಿಂದ ಎಲ್ಲ ವಾಹನ ಸ- ಸವಾರರಿಗೆ, ಎಲ್ಲ ದ್ವಿಚಕ್ರ ವಾಹನ ಸವಾರರು ಪ್ಲಸ್ ಹಿಂದೆಗಡೆ ಕೂರಂತವರು ಸೇರಿ ಹೆಲ್ಮೆಟ್ ಹೆಲ್ಮೆಟ್ ಅನ್ನ ಕಡ್ಡಾಯ ಮಾಡಿದೆ. ಸೊ ಆ ಕಾರಣದಿಂದ ಎಲ್ಲರಿಗೂ ನಮ್ಮ ಪೊಲೀಸ್ ಇಲಾಖಾ ವತಿಯಿಂದ ನಾವು ಈಗಾಗಲೇ ಸುಮಾರು ಡಿಸೆಂಬರ್ ಒಂದನೇ ತಾರೀಕಿಂದ ನಮ್ಮ ಏನು ಅಪರಾಧಗಳ ಮಾಸಾಚರಣೆ ಅಂತ ಏನು ನಾವು ಕಾರ್ಯಕ್ರಮನ ರೂಪಿಸ್ಕೊಂಡು ಮಾಡ್ತಾ ಇದ್ದೀವಿ. ಅದರ ಅಂಗವಾಗಿ ಪ್ರತಿ ಬೀಟಿನ ಆ, ಆ, ನಮ್ಮ ಬೀಟ್ ಸಿಬ್ಬಂದಿಗಳು ಅವರವರ ಬೀಟ್ ವ್ಯಾಪ್ತಿಯಲ್ಲಿ ಎಲ್ಲರಿಗೂ ನಾವು ಪ್ಲೆಕಾರ್ಡ್ಸ್, ಪಾಂಪ್ಲೆಟ್ಸ್ ಎಲ್ಲ ಹಂಚೋದ್ರ ಮೂಲಕ ಸಾಕಷ್ಟು ಅರಿವನ್ನ ಮೂಡಿಸಿದ್ದೀವಿ. ಸೊ ಸಾರ್ವಜನಿಕರು ನೀವು ದಯಮಾಡಿ ಇದರ ಗಂಭೀರತೆನ ಅರ್ಥ ಮಾಡ್ಕೋಬೇಕು. ಏನಕ್ಕೆ ಇದು ಈ ಹೆಲ್ಮೆಟ್ ಹಾಕೋದ್ರಿಂದ ಏನು ಯಾವುದೇ ಇಲಾಖೆಗಾಗಲಿ ಅಥವಾ ಪೊಲೀಸ್ ಇಲಾಖೆಗಾಗಲಿ ನಮಗೇನು ಉಪಯೋಗ ಅಲ್ಲ. ನೀವು ಹೆಲ್ಮೆಟ್ ಧರಿಸೋದ್ರಿಂದ ಅದು ನಿಮ್ಮ ಪ್ರಾಣ ರಕ್ಷಣೆ ಮಾಡುತ್ತೆ. ನಿಮ್ಮ ಪ್ರಾಣ ಅಷ್ಟೇ ಅಲ್ಲ, ನೀವು ಓಡಾಡ್ತಿರ್ತೀರಾ, ನೀವು ಏನೋ ಇವತ್ತು ಫಾಸ್ಟ್ ಲೈಫಲ್ಲಿ ಪ್ರತಿಯೊಬ್ಬರೂ ಅವ್ರದ್ದೇ ಆದ ಬ್ಯುಸಿಯಲ್ಲಿ ಅವ್ರು ಇರ್ತಾರೆ. ಆ ಹೋಗುವಂತ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಅನ್ನೋದು ಅದು ಆಕಸ್ಮಿಕನೇ. ಏನು ನಾವು ಕೆಲವೊಂದು ಇನ್ಸಿಡೆಂಟ್ ಆಕಸ್ಮಿಕವಾಗಿ ಆಗ್ಬಿಟ್ಟು ಅಕಸ್ಮಾತ್ ಆಗ್ಬಿಡ್ತಾರೆ ಅಂತ ಹೇಳ್ತೀವಿ. ಇದು ಆಕ್ಸಿಡೆಂಟ್ ಅಷ್ಟೇನೆ, ಅದು ಆಕಸ್ಮಿಕ. ಯಾರು ಆಗುತ್ತೆ ಆಕ್ಸಿಡೆಂಟ್ ಅಂತ ಗೊತ್ತಿದ್ದು ಯಾರು ಮಾಡೋದಿಲ್ಲ. ಆ ಕಾರಣಕ್ಕೆ ನಾವು ಅದಕ್ಕೆ ಪ್ರಿಕಾಷನ್ ಆಗಿ ನಾವು ಒಂದು ಹೆಲ್ಮೆಟ್ ನ ಸರಿಯಾದ ಒಂದು ಹೈಯೆಸ್ಟ್ ಮಾರ್ಕ್ ಇರೋಂತ ನಾವು ಇತ್ತೀಚೆಗೆ ನೋಡಿದೀವಿ. ಹುಡುಗ.
ಈಗ ಕೂಡ ಸುಮಾರು ಟೂ ವೀಲರ್ಸ್ ತಗೊಂಡು ಹೆಲ್ಮೆಟ್ ಇಲ್ದಿರ ಬಂದಿದಾರ. ಅಂದ್ರೆ ನಾವು ಈ ಕಾರ್ಯಕ್ರಮ ಮಾಡ್ತಾ ಇರೋದೇ ಮೋಸ್ಟ್ ಇಂಪಾರ್ಟೆಂಟ್, ನೀವು ಕಂಪಲ್ಸರಿ ಹೆಲ್ಮೆಟ್ ಹಾಕೊಂಡು ಆ, ಗಾಡಿ ಓಡಿಸ್ಬೇಕು ಅಂತ. ನಾನು ಇಲ್ಲೇ ಸ್ಕೂಲ್ ಬಿಡಕ್ ಹೋಗ್ತೀನಿ, ಇಲ್ಲೇ ಪೆಟ್ರೋಲ್ಗೆ ಹೋಗ್ತೀನಿ, ಇಲ್ಲೇ ಪಕ್ಕದ ಮನೆಗೆ ಹೋಗ್ತೀನಿ, ಎಲ್ಲೋದ್ರೂ ನಾವು ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು. ನಮ್ಮ ಹೈವೇ ನಮಗೆ ಹತ್ರದಲ್ಲಿರೋದ್ರಿಂದ ತುಂಬಾ ಸಾಕಷ್ಟು ಅಪಘಾತಗಳಾಗ್ತಾ ಇರೋದ್ರಿಂದ ಮಾನ್ಯ ಎಸ್ ಪಿ ಸಾಹೇಬ್ರು ಇದೊಂದು ಇನಿಷಿಯೇಟ್ ತಗೊಂಡು ಕಂಪಲ್ಸರಿ ಹೆಲ್ಮೆಟ್ ಹಾಕ್ಬೇಕು ಅನ್ನೋ ಒಂದು ಅಭಿಯಾನ ಅಭಿಯಾನ ಮಾಡಿದ್ದಾರೆ. ನಿನ್ನೆ ಮೊನ್ನೆ ಎಲ್ಲ ನಾವೆಲ್ಲ ಹಳ್ಳಿಗಳಿಗೆ ಹೋಗಿ ಹೇಳಿ ಬಂದಿದ್ದೀವಿ. ಈಗಲೂ ಹೇಳ್ತಾ ಇದೀವಿ, ನಾಳೆಯಿಂದ ಇವತ್ತಿಂದ ಯಾರು ವಿತೌಟ್ ಹೆಲ್ಮೆಟ್ ನಾವು ಫೈನ್ ಹಾಕೇ ಹಾಕ್ತೀವಿ. ಆಮೇಲೆ ನೀವು ಅವ್ರ ಇವ್ರ ಹತ್ರ ಫೋನ್ ಮಾಡಿಸ್ಬಾರ್ದು, ಕಂಪಲ್ಸರಿ ಫೈವ್ ಹಂಡ್ರೆಡ್ ರುಪೀಸ್ fine. ಮತ್ತೆ ಮೂರ್ ಸಾವಿರ ರೂಪಾಯಿ ಮೊಬೈಲ್ ಯೂಸ್ ಮಾಡಿದ್ರೆ, ಟ್ರಿಪಲ್ ರೈಡಿಂಗ್ ಬಂದ್ರೆ, ಮಕ್ಕಳನ್ನ ಹಾಕೊಂಡು ಐದ್ ಜನ ಆರ್ ಜನ ಎಲ್ಲ ಗಾಡಿ ಸೀಸ್ ಮಾಡ್ತೀನಿ. ಮತ್ತೆ ಇನ್ಶೂರೆನ್ಸ್ ಇಲ್ಲ, ಡಿ ಎಲ್ ಇಲ್ಲ ಅಂದ್ರೂ ಸಹ ನಾವು ಹಿಡ್ಕೊಂತೀವಿ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡ್ಕೊಡದೆ ಸಾರ್ವಜನಿಕರು ನಮಗೆ ಸಹಕರಿಸಬೇಕು ಅಂತ ಕೋರ್ಕೊ.